ಪಾಂಡುರಂಗ ರುಕ್ಮಿಣಿ ದೇವಸ್ಥಾನದ
ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಬಲರಾಮ ಗೋವಿಂದ
ಮಾಡಿಸ್ಬೇಕು. ಮೈಸೂರು ನಗರದ ಪಾಂಡುರಂಗ ರುಕ್ಮಿಣಿ ದೇವಸ್ಥಾನದ ಗೋಶಾಲೆಯಲ್ಲಿ ಆ ಗೋಶಾಲೆಯ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಹಸುಗಳಿಗೆ ಹುಲ್ಲು ತಿನ್ನಲು ಒಂದು ಆವರಣ ಭಕ್ತರೊಬ್ಬರು ಕೊಟ್ಟಿದ್ದು, ಆ ಹಿನ್ನೆಲೆಯಲ್ಲಿ ಈಗ ಗೃಹ ಪ್ರವೇಶ ಕಾರ್ಯಕ್ರಮನ ನೋಡ್ತಾ ಇದ್ದೀವಿ.
ಇದಕ್ಕೆ ಅಶ್ರಮ ಹಚ್ಚಿ ಗೇಟ್ ಗೇಟ್ಗೆ ಅಶ್ರಮ ಹಚ್ಚಿ ಹೂ ಹಾಕಿ ಅಶ್ರಮ ಹಚ್ಚಿ ಗೋಪ ಅದು ಹೂ ಹಾಕಮ್ಮ ಗೇಟ್ಗೆ.
ಇವೆರಡನ್ನ ಓಂ ಶಾಂತಿ ಶಾಂತಿ ಶಾಂತಿ.
ಹರಿ ಓಂ ವಿಶ್ವರೂಪ
ಸ್ವರೂಪಾಯ ವಿಶ್ವಸ್ವರೂಪಿಣಿ ವಿಶ್ವಂಬರಾಯ ಮಿತ್ರಾಯ ವಿಠಲಾಯ ನಮೋ ನಮಃ. ನಿಮಿಷ ನಿಮಿಷ, ಗಣಪತಿ ಪೂಜೆ ಮಾಡಿ ಒಂಚೂರು. ಅಲ್ಲೇ ಇದೆ ಪಂಚವಾಳ ಇದೆಯಲ್ಲ, ಪಂಚವಾಳ ಇದೆ ಅರ್ಶಿನ ಕುಂಕುಮದ್ದು. ಇದ್ರೊಳಗಿದೆ ನೋಡಿ ಗಣಪತಿ ಇದೆ ಅಲ್ವಾ? ಹಾಂ, ಇದೆ ಇದೆ. ನಿಮಿಷ ಸರ್, ಷೋಡಶೋಪಚಾರ ಪೂಜೆ ನಿಮಿಷ ಮಾಡಿದೆ, ಗೇಟ್ ಪೂಜೆ ಮಾಡ್ತಾ ಇದ್ದಾರೆ. ಇರಿ, ಇರಿ. ಚೂರು ಪಕ್ಕಕ್ಕೆ ನಿಂತ್ಕೊಳ್ಳಿ ನೀವು ಸರ್, ಈ ಕಡೆ ಪೂರ್ವ ಕಡೆ ನಿಂತ್ಕೊಂಡು ಮಾಡಿ. ಗಣಪತಿಗೆ ಮಾತ್ರ, ಎಲ್ಲ ದೇವ್ರಿಗಿಲ್ಲ. ಫಸ್ಟ್ ಗಣಪತಿಗೆ ಮಾಡಿ ಒಂಚೂರು. ಗಣಪತಿಗೆ ಮಧ್ಯದ್ದು ಪ್ರಭಾವಳಿ ಇದೆಯಲ್ಲ ಅದು. ನೀವು ಸೈಡಲ್ಲಿ ನಿಂತ್ಕೊಂಡು ಹಚ್ಚಿ ಪೂರ್ವ ಕಡೆಗೆ. ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಶೃಣ್ವನ್ಮೋತಿಭಿಃ ಸೈದಸಾದನಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸರ್ ಬನ್ನಿ. ಹಸು ಇಲ್ಲಪ್ಪ, ಅಲ್ಲಿ ಆ ಕಡೆ ನಿಲ್ಲಿಸ್ಬಿಟ್ಟು ಈ ಕಡೆ ತಿರ್ಗೊಳಗೆ ನಿಲ್ಲಿಸ್ಬಿಟ್ಟು ಆ ಹಸುಗೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಹೂನಾರ ಹಾಕಿ.
ಈ ಕಡೆ ಬಾ, ಈ ಕಡೆ ಬಾ.
ಬೆಲ್ದಚ್ಚಿಲ್ಲಮ್ಮ.
ಇಲ್ಲೇ ಇದೆಯಲ್ಲಪ್ಪ, ಅಲ್ಲೇ ಇದೆಯಲ್ಲಪ್ಪ ಎರಡು.
ಸರ್, ಈ ಕಡೆ ಬಂದು ನಿಲ್ಸ್ಕೋಬೇಕು. ಮಾಧವಣ್ಣ, ರಮಾ ಅವರೇ, ಸ್ವಲ್ಪ ಜಾಗ ಬಿಟ್ಬಿಡಿ ಆ ಕಡೆ. ನನ್ನ ಕಡೆಗೆ ತಿರ್ಕೊಳತ್ತೆ ಹಸು. ಅಲ್ಲಿ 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 ಬಾ, ದೇವರಿಂದ ಬನ್ನಿ. ಹಾಂ, ಅಲ್ಲಿ ನಿಲ್ಸ್ಕೊಳ್ಳಿ. ಇದಕ್ಕೆ ಸರ್ ಹಸುಗೆ ಹಾರ, ಅಲ್ಲಿಗೆ ಒಂದು ಸ್ವಲ್ಪ ಹೂ ಸಾಕಷ್ಟೇ. ಗಣಪತಿ ಪೂಜೆ ಆಯ್ತಲ್ಲ, ಮೇನ್ ಹಸುಗೆ ಹಾರ. ಅಣ್ಣ, ಬಟ್ಟೆ ಹಾಕೋಣ, ಬಟ್ಟೆ ಹಾಕೋಣ. ಅರ್ಚನೆಗೆ ಬೇಕು ಸ್ವಲ್ಪ ಸಾಕು. ಇವರೇ ಸ್ವಲ್ಪ ಸಾಕು, ಸ್ವಲ್ಪ ಸಾಕು. ಅದು ಬರೀ ಗಣಪತಿ ಪೂಜೆ ಅಷ್ಟೇ.
ಅಲ್ಲೇ ನಿಂತಿದ್ವಿ ಬಸ್ ಸ್ಟಾಪಲ್ಲಿ.
ಗುಡ್ಡೆ ನಿಂತ್ಕೋಬೇಡಿ ದಯವಿಟ್ಟು.
ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಈ ಸೈಡ್ ಬನ್ನಿ.
ಸ್ವಲ್ಪ ಅಮ್ಮ, ಹೂವಿನ ಹಾರ ಹಸುಗಳಿಗೆ ಬೇಕು.
ಸೈಡ್ ಬಂದ
ಹೂ ಹಾರ ಮಾಡಿ, ಹಾರ ಮಾಡಿ, ಹಾರ.
ಆಚಾರ ಸ್ವಲ್ಪ ಸೈಡ್ ಹಿಂದಕ್ಕೆ ಹೋಗಿ. ಹಾ, ಇನ್ನು ಹಿಂದಕ್ಕೆ ಹೋಗಿ.
ಹತ್ರ ಇಟ್ಕೊಳ್ಳಿ. ತಚ್ಚಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವಿ ಏರ್ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಭದ್ರಂ ಕರ್ಣೇ ವಿಷ್ಣುವೃಣಾಮ ದೇವಾಃ ಭದ್ರಂ ಪಶ್ಯೇ ಮಾರ್ಷಭಿಯತ್ರಾಃ ಸ್ಥಿರೈರಂಗೈಃ ಸ್ವಸ್ತನೋಭಿಃ ವಿಷೇಮರಂಗಯಾಯು. ಸ್ವಸ್ತಿ ನ ಇಂದ್ರೋ ವೃದ್ರಶ್ಚ ವಾಹ ಸ್ವಸ್ತಿ ನಃ ಪೂಷಾ ವಿಶ್ವಮೇ ಆಹ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಲ್ಪ ಹಿಂದೆ ಹೋಗಿ. ಅಮ್ಮ, ನೀವು ಈ ಕಡೆ ತಿರ್ಕೊಂಡು ಮಾಡಿ, ದಕ್ಷಿಣ ಅದು ಈ ಕಡೆ ತಿರ್ಕೊಂಡು ಮಾಡಿ. ಒಂಚೂರು ಹಿಂದೆ ಮಾಡೋಣ ಅಣ್ಣ. ಹಾ, ಪೂರ್ತಿ ಇಲ್ಲ, ಹಚ್ಚಿ ಪರವಾಗಿಲ್ಲ, ಏನು ಮಾಡಲ್ಲ. ಸ್ವಲ್ಪ ಬಿಗಿಯಾಗಿ ಇಟ್ಕೊಳ್ಳಿ. ಹೌದು ಅಮ್ಮ, ಸೋಣಮ್ಮ ಒಂಚೂರು ಸೈಡು.
ಕಟ್ಟಬೇಕು ನೀನು ಅವತ್ತೇ.
ಹಾಂ, ಒಂಚೂರು ಹಿಂದೆ ಇಟ್ಕೊಳ್ಳಿ.
ಸಾಕು, ಜಾಸ್ತಿ ಹಾಕ್ಬೇಡಿ.
ಹಾಂ, ಗಂಧದ ಕಡ್ಡಿ ಹಚ್ಚಿ. ಸಾಕಮ್ಮ.
ಅದಕ್ಕೂ ತಿನ್ನೋದಂದ್ರೆ ಬೇಕು, ಈ ಮಕ್ಕಳು ಬಿಟ್ಟರೆ ತಿನ್ನಲ್ವಾ ಹಂಗೆ.
ಸದಾಂ ಧೂಪಮಾಘ್ರಾಪಯಾಮಿ.
ನೋಡಲ್ಲ, ಗಂಜಲ ಹಾಕ್ತು, ಅದು ಹಾಕ್ಬಿಟ್ರೆ ಅಲ್ಲಿಗೆ ಶುದ್ಧಿ.
ಅದರಲ್ಲಿ
ನೀ ಬಾರೋ.
ಬಾರೋ ಬಾರೋ ಪಾಂಡುರಂಗ ನೀನೇ ಗತಿ, ತೋರೋ ತೋರೋ ನಿನ್ನ ಮುಖವ ರುಕ್ಮಿಣಿಪತಿ. ಬಾರೋ
ನೀ ಬಾರೋ, ನೀ ಬಾರೋ.
ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ, ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ.
ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವಿ.
ಮಂಗಳಾರತಿ.
ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವಿ.
ಚಂದ್ರಭಾಗ ತೀರದಲ್ಲಿ
ವಾಸವಾಗಿರುವಿ. ಮಂದರ ಗಿರಿಧರ ಸಿಂಧು ಶಯನ
ಅಂದವಾಗಿರುವಿ.
ಒಂಚೂರು ಸೈಡ್ ನಿಂತ್ಕೊಳ್ಳಿ ಪಕ್ಕಕ್ಕೆ.
ನೀ ಬನ್ನಿ, ಹಿಂದೆ ಬನ್ನಿ,
ಹಿಂದೆ.
ಹಾ, ಹಂಗೆ.
ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋ ಸ್ಥಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸತ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯುಂ ಕಾಮಸ್ಥಂ ಪುರುಷಾಣಾಂ ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಗಂಧದ್ವಾರಾಂಧುರಾದಕ್ಷಾಂ ನಿತ್ಯಾಂ ಕರೀಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತಾಮಿಮೋಪಹ್ವಯೇ ಶ್ರಿಯೇ.
ರುಕ್ಮಿಣಿಪತಿ. ಜೈ ಪುಂಡರೀಕ ವರದೇ
ಹರೇ ವಿಠಲ.
ಜ್ಞಾನದೇವ ತುಕಾರಾಮ ಕೀ. ಆಚಾರ್ಯ, ನೀವು ದೇವ್ರು ತಗೊಳ್ಳಿ, ನೀವು ದೀಪ ತಗೊಮ್ಮ. ಯಾರೋ ಇಬ್ರು ದೀಪ ತಗೊಂಡು ದೇವ್ರು ಫಸ್ಟ್ ಹೋಗ್ಲಿ, ಆಮೇಲೆ ಹಿಂದೆ
ಹಸು ಗೋಪ್ರವೇಶ ಆಗುತ್ತೆ.
ನೀವು ಒಳಗಡೆ ಹೋಗಪ್ಪ, ಅಲ್ಲಿ ವಿಡಿಯೋ ತೆಕ್ಕೋ.
ಆ ಹಸು ಬಂದ್ಮೇಲೆ ಹಿಂದ್ಗಡೆ ಬನ್ನಿ ಎಲ್ಲಾರು.
ಎಲ್ಲ ಫಸ್ಟು ಅದು ದೇವ್ರು ಹೋಗ್ಲಿ, ಆಮೇಲೆ ಅದು ಹಸು ಹಿಂದೆ ಹೋಗುತ್ತೆ. ನೀವು ಬಿಟ್ಬಿಡಿ, ಹೊಟ್ಟೋಗ್ಬಿಡ್ಲಿ ಒಳಗಡೆ.
ಇದು ಗುರುಗಳೇ, ಕಾಮಧೇನು ಹಾಡು ಹೇಳ್ತೀರಾ?
ನೀವು ಸ್ವಲ್ಪ ಹಿಂದೆ. ಕಾಮಧೇನು ನೀ
ಅದು ಒಳಗಡೆ ಬರ್ಬೇಕಾರೆ, ಒಳಗಡೆ ಬರ್ಬೇಕಾರೆ.
ನಿನ್ನ ನಾಮವ ನೆನೆದರೆ ಧನ್ಯರಾಗುವೆವು, ನಾವು ಧನ್ಯರಾಗುವೆವು. ಕಾಮಧೇನು ನೀ ಕರುಣಿಸಿ ಏಳು, ನಿನ್ನ ನಾಮವ ನೆನೆದರೆ ಧನ್ಯರಾಗುವೆವು.
ನಾವು ಧನ್ಯರಾಗುವೆವು. ಗೋಮೆಯ ಗೋಮೂತ್ರ ಗೋಕ್ಷೀರದದಿ ಮಧು ಗೋಮೇಯದೊಳಗೆ
ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜಸತ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯ ಹಸ್ತಿನಾದ.
ಎಂಬ ಎರಡಕ್ಷರ ನುಡಿದರೆ ಹಾವಳಿಗೊಂಡು ಹೋಗುವುದು ಅವರ ಪಾಪ, ಹಾವಳಿಗೊಂಡು ಹೋಗುವುದು ಅವರ ಪಾಪ. ಕಾಮಧೇನು ನೀ ಕರುಣಿಸಿ ಏಳು, ನಿನ್ನ ನಾಮವ ನೆನೆದರೆ ಧನ್ಯರಾಗುವೆವು, ನಾವು ಧನ್ಯರಾಗುವೆವು, ಧನ್ಯರಾಗುವೆವು.
ಅವನ್ ತೆಗಿಬೇಕಂತೆ.
ಮಳೆ ಅಕಳಂಕ ಚರಿತಳೆ ಕಾಪಾಡು ಎನ್ನ ಕರುಣದಿ ನಿಜ ತಾಯೇ.
ಇರಿ ಇರಿ, ಅವ್ರು ತಿನ್ನಿಸ್ತಾರೆ.
ಕಾಪಾಡು ಎನ್ನ ಕರುಣದಿ ನಿಜ ತಾಯೇ. ಕಾಮಧೇನು ನೀ ಕರುಣಿಸಿ ಏಳು, ನಿನ್ನ ನಾಮವ ನೆನೆದರೆ ಧನ್ಯರಾಗುವೆವು, ನಾವು ಧನ್ಯರಾಗುವೆವು.
ಬಾ.
ಪುಣ್ಯದಾಯಳೆ ಉನ್ನತ ಚರಿತಳೆ ಧನ್ಯಳು ನೀನಹುದೋ, ದಯವಂತೆಯು ನೀನಹುದೋ. ಪುಣ್ಯದಾಯಳೆ ಉನ್ನತ
ಬಾಳೆಹಣ್ಣು ಇದು ತಗೊಂಬನ್ನಿ ತಿನ್ಸಕ್ಕೆ.
ನೀನಹುದೋ,
ಅದನ್ನ ಎಳ್ಕೊಂಬಪ್ಪ ಬೇಕಾದ್ರೆ ಒಂಚೂರು ಮುಂದೆ. ಇಲ್ಲ ಇರಿ, ಬರ್ತಾರೆ ಇರಿ.
ಚೆನ್ನಾಗಿ ಆದಿ ಕೇಶವನ ಕರೆದು ಅಮೃತವ ನೀಡೆ ನಿಜ ತಾಯೇ.
ನೀವು ಕೊಡಿ ಇಲ್ಲಿ ನಿಲ್ಸ್ಕೊಳ್ಳಿಪ್ಪ, ಅವ್ರು ನಡ್ಕೊಂಬರ್ತಾರೆ.
ಅಮೃತವ ನೀಡೆ ನಿಜ ತಾಯೇ. ಕಾಮಧೇನು ನೀ ಕರುಣಿಸಿ ನಿನ್ನ ನಾಮವ ನೆನೆದರೆ
ಒಂದು ಚೂರು ನೇವಿದಿಟ್ಯ. ಸರಿ, ಅಕ್ಕಿ ಬೆಲ್ಲ ಕೊಡಿ, ಅಕ್ಕಿ ಬೆಲ್ಲ ಕೊಡಿ.
ಏನು ಬೇಡ.
ಏನು ಕೊಡಬಾರ್ದು, ಏನು ಕೊಡಬಾರ್ದು.
ಆ ಹುಲ್ ತಗೊಂಬಪ್ಪ.